ಆ್ಯಕ್ಚುಲಿ Bahaddur Gandu ಬಂದು ಶ್ರೀಕಾಂತ್ ಅಂಡ್ ಶ್ರೀಕಾಂತ್ ಅನ್ನೋ ಸಂಸ್ಥೆ ನಿರ್ಮಾಣ ಮಾಡಿದ್ದು. ಒಂದು ಜನಪದ ಕತೆ. ಅದು ಕನ್ನಡದಲ್ಲಿ ಸುಮಾರು ಅದು ಒಂದೇ ಸಿನಿಮಾ ಇಟ್ಕೊಂಡು ಭಾಳಷ್ಟು ಸಿನಿಮಾ ಬಂದಿದ್ದಾವೆ. ನಂಜುಂಡಿ ಕಲ್ಯಾಣನೂ ಅದೇ ಕತೆ. ಸೊ ಅದೇ ಅನುರಾಗ ಅರಳಿತು ಕೂಡ ಅದೇ ಕತೆ. ಅಂದರೆ ನಾಯಕ ಹಾಗಿರ್ತಾರೆ, ನಾಯಕಿ ಸ್ವಲ್ಪ ಬಜಾರಿ ಇರ್ತಾಳೆ. ನಾಯಕ ಆಕೆಯನ್ನು ಪಳಗಿಸಿ ತನ್ನವಳಾಗಿ ಮಾಡ್ಕೊಳ್ತಾನೆ, ತನ್ನವನಾಗಿ ಆಕೆಯನ್ನು ಕೊನೆಯಲ್ಲಿ I love you ಅಂತ ಹೇಳೋವಂಥ ಒಂದು ಕತೆ. ಅದು ಎಲ್ಲ ಸಿನಿಮಾಗಳು ಬಂದಿದೆ ಆ ಥರ. Bahaddur Gandu ಕತೆ ಬರೆದವರು ಎಚ್ ಪಿ ಸುಬ್ರಾವ್ ಅಂತ ಒಳ್ಳೆಯ ಕತೆಗಾರರು. ಅದು ಅವ್ರ ಕತೆ ಬರ್ತಿದ್ರು. ಅದು ಮೂಲ ಬಂದು ಇಂಗ್ಲೀಷ್ ಕತೆ ಅಂತ ಹೇಳ್ತಾರೆ, ಮೂಲ ಕತೆ ಬಂದು ಇಂಗ್ಲೀಷ್ ಕತೆ ಅಂತ. ಸೊ ಆ ಸಿನಿಮಾ ಶೂಟ್ ಮಾಡುವಾಗ ಮುತ್ತೆತ್ತಿ, ಹೊಗೇನಕಲ್ ಫಾಲ್ಸು ಅಲ್ಲೆಲ್ಲ ಶೂಟಿಂಗ್ ಮಾಡೋ ಟೈಮ್ಲಿ ಒಂದು ಕುದುರೆ ಸವಾರಿ ಸಮಯದಲ್ಲಿ ರಾಜ್ಕುಮಾರ್ ಅವ್ರಿಗೆ ಭಾಳ ಮಂಡಿಗೆ ಏಟು ಬಿದ್ದು, ಆ ಮಂಡಿ ನೋವು ಶುರುವಾಗಿದ್ದೇ ಆ ಸಿನಿಮಾ ಚಿತ್ರೀಕರಣ ಸಮಯದಲ್ಲಿ ಬಿದ್ದಿದ್ದು ಏಟಿಂದ ಅಂತ ಹೇಳ್ತಾ ಇರ್ತಾರೆ. ಆ ಟೈಮ್ನಲ್ಲಿ ಅವ್ರಿಗೆ ಒಂದು ಎರಡು ಮೂರು ತಿಂಗಳು ರೆಸ್ಟ್ ಬೇಕಾಗುತ್ತೆ. ಮಂಡಿಗೂ ಏಟು ಬಿದ್ದು ಬೇರೆ ಭಾಗಗಳಿಗೂ ಅವ್ರಿಗೆ ಮಾರಣಾಂತಿಕವಾಗಿ ಏಟು ಬಿದ್ದು ಅವರೊಂದು ಎರಡು ತಿಂಗಳು ತುಂಬ ನರಳದಂಥ ಸಮಯದಲ್ಲಿ, Bahaddur Gandu ಚಿತ್ರೀಕರಣ ಸಮಯದಲ್ಲಿ ಅಡ್ಮಿಂಟ್ ಆಗಿದ್ದಾಗ ಅವ್ರನ್ನ ನೋಡಲಿಕ್ಕೆ ಇಲ್ಲಿಂದ ಕಲಾವಿದರು ಸುಮಾರು ಜನ ಅವ್ರನ್ನ ಹಾಸ್ಪಿಟ್ಲಲ್ಲಿ ನೋಡ್ಕೊಂಬರಕ್ಕೆ ಹೋಗ್ತಿದ್ರಂತೆ. ಆ ಟೈಮ್ನಲ್ಲಿ ಗುಬ್ಬಿ ವೀರಣ್ಣ ಅವರ ಶ್ರೀಮತಿಯವರು ಜಯಮ್ಮ ಅವರು ಅವ್ರ ಮಗನ ಕರ್ಕೊಂಡು ಆಸ್ಪತ್ರೆಗೆ ಹೋಗಿ ಚಿತ್ರೀಕರಣ ಬಿಡುಗಡೆ ಮಾಡಿಕೊಂಡು ಇದ್ದಾಗ ಹೋಗಿ ನೋಡೋಕ್ಕೆ ಹೋಗ್ತಾರೆ. ನೋಡ್ಲಿಕ್ಕೆ ಹೋಗಿ ಅಲ್ಲಿ ಅವ್ರನ್ನ ನೋಡಿ ಮಾತಾಡಿಸಿದಾಗ ಅವರು ಗುಬ್ಬಿ ವೀರಣ್ಣ ಅವ್ರ ಮಗ ಬಂದಿದ್ದಾರೆ, ಗುರು ಗುರುಸ್ವಾಮಿ ಅಂತ ಅವ್ರ ಮಗ ಬಂದಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತೀಯಪ್ಪ, ನೀನು ಯಾವುದೋ ಸಿನಿಮಾ ಮಾಡಬಾರ್ದಾ? ಇಲ್ಲ ಆಸ್ಪತ್ರೆಯಲ್ಲಿ ನಾನು ಇಲ್ಲ ಮಾಡ್ತಾಯಿದ್ದೀವಿ ಒಂದು ಸಿನಿಮಾ, ವೀರ ಮಹಾದೇವ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ದೀವಿ ಅಂದಾಗ ಸಿ ವಿ ಶಿವಶಂಕರ್ ಅವರು ಅಲ್ಲೇ ಒಂದು ನೀವು ಒಂದು ಹಾಡು ಹಾಡಬೇಕು ಇದರಲ್ಲಿ ಅಂದರೆ, ಅಯ್ಯೋ ನಮ್ಮ ಯಜಮಾನ್ರ ಮಗನ ನಾನು ಹಾಡಲ್ಲ ಅಂತೀನಿ, ಹಾಡ್ತೀನಿ ಖಂಡಿತ. ಅದು ವೀರಣ್ಣವ್ರ ಮೇಲೆ ಹಾಡು ಬರೆದಿದ್ದೀವಿ, ಒಂದು ರಂಗಗೀತೆ ಹಾಡಬೇಕು ಅಂದಾಗ, ಅಯ್ಯೋ ಯಜಮಾನ್ರ ಮೇಲೆ ಅಂದರೆ ನಂಗೆ ಭಾಳ ಗೌರವ ಇದೆ, ನಾನು ಖಂಡಿತವಾಗಿ ಹಾಡ್ತೀನಿ ಅಂಥೇಳಿ ಮಡ್ರಾಸಲ್ಲೇ ಅಲ್ಲೇ ಹಾಡು ಬರೆದು ಅಲ್ಲೇ ಮ್ಯೂಸಿಕ್ ಮಾಡಿ, ನಮ್ಮ ಗೂಚಿ ಅಂತ ಒಬ್ಬರು ಮ್ಯೂಸಿಕ್ ಡೈರೆಕ್ಟ್ರ್ ಇದ್ದರು, ಲಕ್ಷ್ಮಣ್ ಗೂಚಿ, ಅವ್ರ ಕೈಲಿ ಮ್ಯೂಸಿಕ್ ಮಾಡಿಸಿ ಒಂದು ಹಾಡು ಹಾಡಿದ್ರಂತೆ. ಅದು ಅವ್ರ ಮನೇಲಿ ಯಾವಾಗಲೂ ಹೇಳ್ತಾ ಇರೋರು. ಅವ್ರು ಬಹದ್ದೂರ್ ಗಂಡಲ್ಲಿ ಚಿತ್ರೀಕರಣ ಸಮಯದಲ್ಲಿ ಅವರು ಪೆಟ್ಟಾಗಿದ್ದರೂ ಸಹ, ಆಸ್ಪತ್ರೆಯಲ್ಲಿದ್ದರೂ ಸಹ ನಮ್ಮ ಗುಬ್ಬಿ ವೀರಣ್ಣ ಅವ್ರಿಗೋಸ್ಕರ ಅವರು ಬಂದು ಹಾಡು ಹಾಡ್ಕೊಟ್ಟಿದ್ರು. ಅದು ನಮ್ಮ ಜೀವಮಾನದಲ್ಲಿ ಮರೆಯೋಕ್ಕಾಗ್ದಿರೋ ಘಟನೆ ಮತ್ತು ಸಂತೋಷದ ದಿನಗಳು ನಮಗೆ. ದೇವರು ಆರೋಗ್ಯವಾಗಿ ಅವ್ರನ್ನ ಕರ್ಕೊಂಬಂದರು ಅಂತ. ಆದರೆ ಆ ಮಂಡಿ ಏಟು ಬಿದ್ದಿದ್ದು ಕೊನೆವರೆಗೂ ಅವ್ರನ್ನ ಕಾಡ್ತು ಅನ್ನೋದು ಕೂಡ ಒಂದು ನೋವಿನ ಸಂಗತಿ.